Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಒಂದೇ ಮನೆಗಳ ಸೂರು ಕೊಡುವಲ್ಲಿ ಭ್ರಷ್ಟಾಚಾರ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರಿಗೆ ಸೂರು ಕೊಡುವುದರಲ್ಲಿ ಭ್ರಷ್ಟಾಚಾರ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಎಲ್ಲ ಇಲಾಖೆಗಳಲ್ಲಿ ಭ್ರಷ್ಟಾಚಾರವನ್ನು ಮಾಡಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ.
ದಲ್ಲಿ ನಾವು ಈ ಸರ್ಕಾರ ಕಿತ್ತೊಗೆಯುವಂತ ನಿಟ್ಟಿನಲ್ಲಿ ಒಂದು ಹೋರಾಟವನ್ನು ಮಾಡುವಂತ ಅವಶ್ಯಕತೆ ಇದೆ. ಅದಕ್ಕೆ ಪೂರಕವಾಗಿ ಒಂದು ಸಾಂಕೇತಿಕವಾಗಿ ವಸತಿ ನಿಗಮದಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರಗಳನ್ನ, ಭ್ರಷ್ಟಾಚಾರವನ್ನ ತೆಗೆದು ಹಾಕುವಂತದ್ದು ಒಂದು.
ಬಡವರ ಪರವಾಗಿ ಆಲೋಚನೆ ಮಾಡುವಂತ ಪಾರ್ಟಿ ಅನ್ನುವಂಥದ್ದನ್ನ ಸಾಬೀತು ಮಾಡಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಜಾತಿಯನ್ನ ಮೀರಿ ರಾಜಕಾರಣವನ್ನು ಮಾಡಿರುವಂತದ್ದನ್ನ ನಾವು ನೋಡಿದ್ದೇವೆ. ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರ, ಯಡಿಯೂರಪ್ಪನವರ ನೇತೃತ್ವದಲ್ಲಿ ನಡೆದಂತ ಎಲ್ಲ ಸರ್ಕಾರದ ಅವಧಿಯ ಒಳಗಡೆ ಯಾರ್ಯಾರು ಭೂಮಿ ಮೇಲೆ ವಾಸ ಮಾಡ್ತಾ ಇದ್ದಾರೆ, ಅವನು ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಪಂಥಕ್ಕೆ ಸೇರಿದ್ರು ಕೂಡ ಆ ವ್ಯಕ್ತಿಯ ಅಭಿವೃದ್ಧಿಗೋಸ್ಕರ ಶ್ರಮಿಸಿ ಕಾರ್ಯವನ್ನು ಮಾಡದಿರುವಂತದ್ದು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಸರ್ಕಾರಗಳು. ಯಡಿಯೂರಪ್ಪನವರು ಸೈಕಲ್ ಕೊಟ್ಟರು, ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಸರ್ಕಾರದೊಳಗಡೆ ಸೈಕಲ್ಗಳನ್ನು ವಿತರಣೆ ಮಾಡಿದ್ವಿ. ಬರೀ ಹಿಂದೂಗಳಿಗೆ ಸೈಕಲ್ಗಳನ್ನ ಕೊಡ್ಲಿಲ್ಲ ನಾವು, ಭಾಗ್ಯಲಕ್ಷ್ಮಿ ಬಾಂಡ್ಗಳನ್ನ ಕೊಟ್ವಿ, ಬರೀ ಹಿಂದೂಗಳಿಗೆ ಕೊಡ್ಲಿಲ್ಲ. ಹಿಂದೂಗಳ ಜೊತೆಗೆ ವಿಶೇಷವಾಗಿ ಯಾರ್ಯಾರು ಬಡವರಿದ್ದಾರೆ ಆದ್ರೂ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದ ಯಡಿಯೂರಪ್ಪನವರ ಸರ್ಕಾರ. ಎಲ್ಲರ ಬಡವರ ಪಾರ್ಟಿ ಅದು, ಕೂಲಿ ಕಾರ್ಮಿಕರ ಪಾರ್ಟಿ ವಿಚಾರಿಸಿಕೊಳ್ಳುವಂಥದ್ದು ಭಾರತೀಯ ಜನತಾ ಪಾರ್ಟಿ. ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷರು ನಮ್ಮ ಜೊತೆಗೆ ಇದ್ದಾರೆ ಇಲ್ಲಿ ಇವತ್ತು. ಅವ್ರು ಯಾಕೆ ನಮ್ಮ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಈ ದೇಶಕ್ಕೋಸ್ಕರ ಕೆಲಸ ಮಾಡು ಅಂತ ಹೇಳಿದ್ರೆ ಅದಕ್ಕೋಸ್ಕರ ನಮ್ಮ ಜೊತೆಗೆ ನಮ್ದು ಹೇಳಿದಂತ ನಮ್ಮ ನಾಯಕರುಗಳು ನಮ್ಮ ಜೊತೆಗಿದ್ದಾರೆ. ಅಲ್ಪಸಂಖ್ಯಾತರಿಗೋಸ್ಕರ ಬದುಕ್ತಾ ಇರುವಂತದ್ದು ಕಾಂಗ್ರೆಸ್, ಇಡೀ ದೇಶಕ್ಕೋಸ್ಕರ ಬದುಕ್ತಾ ಇರುವಂತದ್ದು ಭಾರತೀಯ ಜನತಾ ಪಾರ್ಟಿ. ಯಾವ್ದಾದ್ರಲ್ಲಿ ಹಗರಣ ಇವ್ರದ್ದು, ಆಕಾಶದಿಂದ ಭೂಮಿಯ ಒಳಗಡೆ ಇರುವಂತ ಎಲ್ಲ ಸಂಗತಿಗಳ ಬಗ್ಗೆ ಹಗರಣ, ನಾನು ಅದ್ರ ಬಗ್ಗೆ ಡೀಟೇಲ್ ಆಗಿ ನಾನು ಹೋಗ್ಲಿಕ್ಕೆ ಹೋಗೋದಿಲ್ಲ. ಆದ್ರೆ ಯಾವ್ದ್ರಲ್ಲಿ ಮಾಡಬಾರ್ದು ಅದರಲ್ಲಿ ಮಾಡಿದ್ರೆ ಸುಮ್ಮನೆ ಕೂರಕ್ ಆಗುತ್ತ? ನಾವು ಬಡವರಿಗೆ ಕೊಡುವಂತ ಮನೆಗಳು ಅದರೊಳಗಡೆ ರಾಜಕಾರಣ.
ಮನೆಗಳು ಎಲ್ಲ ಬಡವರಿಗೆ ಕೊಡಬೇಕು ಅಂತ ನಿಶ್ಚಯ ಮಾಡಿರುವಂತದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಅಂಬೇಡ್ಕರ್ ಹೇಳಿರುವಂತದ್ದು, ಬಿದ್ದವರನ್ನು ಮೇಲೆತ್ತುವ ಬನ್ನಿ ಅಂತ ಹೇಳಿ ಹೇಳಿರುವಂತದ್ದು. ಆದ್ರೆ ಮನೆ ಕೊಡಬೇಕಾದ್ರೆ ಹಣ ತಗೊಂಡು ಮನೆಗಳನ್ನ ವಾ- ಕೊಡುವಂತ ಕೆಲಸವನ್ನ ಕುಕೃತ್ಯಕ್ಕೆ ಕೈ ಹಾಕ್ತೀರಿ ಅಂತ ಹೇಳಿದ್ರೆ, ಇದಕ್ಕಿಂತ ನೀಚತನದ ಪರಮಾವಧಿ ಕಾಂಗ್ರೆಸ್ಸಿನ ನೇತೃತ್ವದಲ್ಲಿ ಬಿಟ್ರೆ ಬೇರೆ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇವತ್ತಿನ ದಿನ. ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇವತ್ತಿನ ದಿನ. ಸರ್ಕಾರ ನೂರ ಮೂವತ್ತಾರು ಸ್ಥಾನಗಳನ್ನ ಕೊಟ್ಟಿರುವಂತದ್ದು ಕಾಂಗ್ರೆಸ್. ನೀವೇನ್ ಮಾಡ್ತಾ ಇದ್ದೀರಿ? ಎಲ್ಲ ಇಲಾಖೆಗಳಲ್ಲಿ ಭ್ರಷ್ಟಾಚಾರದ ಹಗರಣಗಳನ್ನ ಮಾಡ್ತಾ ಇದ್ದೀರಿ. ಹಗರಣ ಮಾಡೋದು ನೀವು, ಸಾವನ್ನು ಅನುಭವಿಸುವಂತದ್ದು ಅಧಿಕಾರಿ. ಶಿವಮೊಗ್ಗದ ಚಂದ್ರಶೇಖರ್ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟ ಪಡ್ತೇನೆ ಇವತ್ತಿನ ದಿನ. ಶಿವಮೊಗ್ಗದ ಚಂದ್ರಶೇಖರ್ ಒಬ್ಬ ಒಳ್ಳೆ ಅಧಿಕಾರಿ, ಎಂ ಪಿ ಎಂ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತವ್ರು ಅವರು. ಅವರಿಗೆ ಒಂದು ಇಲಾಖೆಗೆ ಕಳಿಸಿಕೊಟ್ರು. ನೇಣಿಗೆ ಶರಣಾಗುವಂತ ಸ್ಥಿತಿ ನಿರ್ಮಾಣ ಆಯಿತು. ಈ ತರದ ಅನೇಕ ಅಧಿಕಾರಿಗಳ ಪಟ್ಟಿಗಳನ್ನೇ ಕೊಡಬಹುದು ಇವತ್ತು, ಪಟ್ಟಿಗಳನ್ನೇ ಕೊಡಬಹುದು ಇವತ್ತು. ಆದ್ರೆ ಆ ಕುಟುಂಬಕ್ಕೆ ಇನ್ನೂ ನ್ಯಾಯ ಕೊಡದೇ ಇರುವಂತ ಸ್ಥಿತಿ. ಅವರ ಮಕ್ಕಳಿಗೆ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರೆ ಕೊಡ್ಲಿಲ್ಲ. ಭ್ರಷ್ಟಾಚಾರ ಮಾಡೋದು ಒಂದು ಕಡೆಗೆ, ಭ್ರಷ್ಟಾಚಾರ ಮಾಡಿ ಸಿಕ್ಕಾಕೊಂಡಿರುವಂತ ಅಧಿಕಾರಿಗಳಿಗೆ, ಏನು ತಪ್ಪನ್ನು ಮಾಡದೇ ಇರುವಂತ ಅಧಿಕಾರಿಗಳಿಗೆ ಶಿಕ್ಷೆ ಕೊಡುವಂತ ಕೆಲಸವನ್ನು ಮಾಡ್ತೀರಿ. ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್, ರಾಜೀವ್ ಗಾಂಧಿ ವಸತಿ ನಿಗಮ, ಹೆಸರು ರಾಷ್ಟ್ರೀಯ ನಾಯಕ ರಾಜೀವ್ ಗಾಂಧಿದು. ಅದೇ ರಾಜೀವ್ ಗಾಂಧಿ ಒಂದು ಮಾತನ್ನ ಹೇಳಿದ್ರು ಕಾಂಗ್ರೆಸ್ಸಿನ ನೇತೃತ್ವದ ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ, ಈ ದೇಶದಲ್ಲಿ ಭ್ರಷ್ಟಾಚಾರ ಹೇಗಿದೆ ಅಂತ ಹೇಳಿದ್ರೆ, ಅಂದ್ರೆ ಯಾವತ್ತೂ ಕೂಡ ಸ್ವಾತಂತ್ರ್ಯ ನಂತರದ ಒಳಗಡೆ ಕಾಂಗ್ರೆಸ್ ಅಧಿಕಾರದಲ್ಲಿ ಇರುವಂತದ್ದು. ಅಂದಿನಿಂದ ಇಂದಿನವರೆಗೂ ಇರುವಂತ ವ್ಯವಸ್ಥೆ ಅಂತ ಹೇಳಿದ್ರೆ, ಕೇಂದ್ರದಿಂದ ನೂರು ರೂಪಾಯಿ ಗ್ರಾಮಾಂತರಕ್ಕೆ ಕಳಿಸಿಕೊಟ್ರೆ ಗ್ರಾಮ ಪಂಚಾಯಿತಿಗಳಿಗೆ ಹದಿನೈದು ರೂಪಾಯಿ ತಲುಪತ್ತೇನಂತ ಮಾತನ್ನ ಅವತ್ತು ರಾಜೀವ್ ಗಾಂಧಿ ಹೇಳಿದ್ರು. ಕಾಂಗ್ರೆಸ್ಸಿನ ನೇತೃತ್ವದ ಪ್ರಧಾನಮಂತ್ರಿ ಹೇಳಿದ್ದು, ನಾವ್ಯಾರು ಹೇಳಿದ್ದಲ್ಲ ಇದು. ಅದೇ ಸರಿ ಮಾಡಿರುವಂತದ್ದು ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ನರೇಂದ್ರ ಮೋದಿ ಮಾಡಿದ್ದಾರೆ. ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ರಾಜೀವ್ ಗಾಂಧಿ ಅವರ ಗೌರವಯುತವಾದಂತಹ ಮಾತುಗಳನ್ನ ಚಾಚು ತಪ್ಪದೆ ಇವತ್ತು ಪಾಲನೆ ಮಾಡ್ತಾ ಇದೆ. ಅದೇ ರೀತಿಯ ವ್ಯವಸ್ಥೆಯನ್ನ ವಸತಿ ನಿಗಮಗಳಲ್ಲಿ ಮಾಡ್ತಾ ಇದೆ. ಭ್ರಷ್ಟಾಚಾರ ಹೋಗಬೇಕು ಅಂತ ಅಪೇಕ್ಷೆ ಪಟ್ಟರೆ ರಾಜೀವ್ ಗಾಂಧಿ ಹಿಂಗಿದೆ ಸತ್ಯ ಸಂಗತಿ ಹೇಳಿದ್ರೆ ಎಂಬತ್ತೈದು ಪರ್ಸೆಂಟ್ ಶೇಕಡ ಇರಬೇಕು, ಬಡವರ ವಸತಿಗಳಲ್ಲೂ ಕೂಡ ಹಣವನ್ನು ನಾವು ಲೂಟಿ ಮಾಡ್ತೇವೆ ಅಂತ ಹೇಳಿರುವಂತದ್ದು ಈ ಕಾಂಗ್ರೆಸ್ಸಿನ ರಾಜ್ಯ ಸರ್ಕಾರದ ನೀತಿ. ಸಿದ್ದರಾಮಯ್ಯ ನಿಮಗೇನು ಅನುಸರಣ ಇಲ್ಲ. ಇವತ್ತು ತುರ್ತು ಪರಿಸ್ಥಿತಿ ಹೇರುವಂತ ದಿನ ಇವತ್ತು.
ತುರ್ತು ಪರಿಸ್ಥಿತಿಯ ವಿರುದ್ಧವಾಗಿ ಹೋರಾಟ ಮಾಡಿದಂತವರು ನೀವು. ಆದ್ರೆ ಅದೇ ಪ್ರಜಾಪ್ರಭುತ್ವದ ವ್ಯವಸ್ಥೆಯ ವಿರುದ್ಧವಾಗಿ ಹೋರಾಟ ಮಾಡಿದಂತವರು, ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡಿದಂತ ಕಾಂಗ್ರೆಸ್ಸಿನ ನೇತೃತ್ವ ವಹಿಸ್ತಾ ಇದ್ದೀರಿ. ನಿಮಗೆ ನಾಚಿಕೆ ಆಗಲ್ವ ಸಿದ್ದರಾಮಯ್ಯ ಅಂತ ಕೇಳಬೇಕಾಗತ್ತೆ ನಾವು ಇವತ್ತಿನ ದಿವಸ. ಪ್ರಜಾಪ್ರಭುತ್ವ ಉಳಿಸ್ಬೇಕು ಅಂತ ಹೇಳಿದ್ರೆ ಬಡವರಿಗೆ ಆಗುವಂತ ಅನ್ಯಾಯನ ಕಣ್ಣೀರು ಒರೆಸ್ಬೇಕಲ್ವ ನೀವು? ನಾವ್ಯಾರು ಹೇಳಿಲ್ಲ ಇದನ್ನ. ನಾವು ಮುಂದೆ ಸ್ವಲ್ಪ ನೋಡಿ ನೋಡಿ ಹೇಳೋಣ ಅಂತ ಅನ್ಕೊಂಡಿದ್ವಿ. ಬಿ ಆರ್ ಪಾಟೀಲ್ಗೆ ತಡ್ಕೊಳಕ್ ಆಗ್ಲಿಲ್ಲ. ನಿಮ್ಮದೇ ಕ್ಷೇತ್ರದ ಶಾಸಕರು, ನಿಮ್ಮದೇ ಕಾಂಗ್ರೆಸ್ಸಿನ ಪಕ್ಷದ ಶಾಸಕರು ಅವ್ರು ಹೇಳಿದ್ರು, ಈ ಇಲಾಖೆ ಒಳಗಡೆ ರಾಜೀವ್ ಗಾಂಧಿ ಹೆಸರಿನ ಇಲಾಖೆ ಒಳಗಡೆ ನಡೀತಾ ಇದೆ, ರಾಜೀವ್ ಗಾಂಧಿ ಅವರಿಗೆ ಅಪಮಾನ ಮಾಡುವಂತ ಸ್ಥಿತಿ ಈ ದೇಶದಲ್ಲಿ, ರಾಜ್ಯದಲ್ಲಿ ನಡೀತಾ ಇದೆ ಅಂತ ಮಾತನ್ನ. ಇನ್ನೊಬ್ಬರು ಶಾಸಕರು ನನ್ನ ಕೇಳಿದ್ರು, ನಾನು ರಾಜೀನಾಮೆ ಕೊಡೋದ್ರೊಳಗಡೆ ಏನು ಆಶ್ಚರ್ಯ ಇಲ್ಲ ರೀ, ನಾನು ರಾಜೀನಾಮೆ ಕೊಡ್ತೇನೆ ಅಂತ ಹೇಳಿ. ಇನ್ನೊಬ್ಬರು ಶಾಸಕರು ಹೇಳಿದ್ರು, ಜಮೀರ್ ಅಹಮದ್ ರಾಜೀನಾಮೆ ಕೊಡ್ಲೇಬೇಕು ಅಂತ ಹೇಳಿ. ಯಾಕೆ ಎಲ್ಲ ಸಂಘಟನೆಗಳಿದ್ರು ಕೂಡ ತಾವು ಸುಮ್ಮನೆ ಕೂತಿದ್ದೀರಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಅಂತ ಕೇಳಬೇದ್ರೆ, ಕೇಳದೆ ಹೋದ್ರೆ ಅಕ್ಷಮ್ಯ ಅಪರಾಧ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಮಾನ್ಯ ಸಿದ್ದರಾಮಯ್ಯನವರಿಗೆ ಕೇಳ್ತಾ ಇದ್ದೇವೆ, ಈ ಭ್ರಷ್ಟಾಚಾರದ ಕೋಪದಲ್ಲಿ ನೀವು ಭಾಗಿಯಾಗಿದ್ದೀರಾ ಹಾಗಾದ್ರೆ ಅಂತೇಳಿ ಈ ಪ್ರಶ್ನೆಯನ್ನ ಕೇಳಬೇಕಾಗತ್ತೆ ನಾವು. ನೀವು ಈ ಕೋಪದಲ್ಲಿ ಪಾಲ್ಗೊಂಡಿಲ್ಲ ಅನ್ನೋದಾದ್ರೆ ಈ ಎಲ್ಲ ಯಾರು ಸಚಿವರು ಇದ್ದಾರೆ, ಜಮೀರ್ ಅಹಮದ್ ಆದಿಯಾಗಿ ಯಾವ ಇಲಾಖೆಗಳಲ್ಲಿ ಯಾರ್ಯಾರು ಭ್ರಷ್ಟಾಚಾರಗಳನ್ನ ಮಾಡಿದ್ದಾರೆ, ಆ ಎಲ್ಲ ಮಂತ್ರಿಗಳ ಬಗ್ಗೆ ಕ್ರಮ ತಗೊಳ್ಬೇಕಲ್ವ ನೀವು? ಶಿವಮೊಗ್ಗದ ಆಶ್ರಯ ಮನೆ ಹಂಚಂತ ಸಂದರ್ಭಗಳು ನಾವ್ಯಾರು ಪತ್ರಿಕಾಗೋಷ್ಠಿ ಮಾಡಲಿಲ್ಲ. ಕಾಂಗ್ರೆಸ್ಸಿನ ನಾಯಕರು ಪತ್ರಿಕಾಗೋಷ್ಠಿ ಮಾಡಿದ್ರು. ಅಲ್ಲಿ ಕೆಳಗಡೆ ಕೊಡ್ಲಿಕ್ಕಿತ್ತು, ಮಧ್ಯ ಕೊಡ್ಲಿಕ್ಕಿತ್ತು, ಮೇಲ್ಗಡೆ ಸಿಗ್ಲಿಕ್ಕಿತ್ತು. ಯಾವ ರೀತಿಯ ಒಂದು ಮಾನಸಿಕತೆ ಒಳಗಡೆ ಕಾಂಗ್ರೆಸ್ಸಿನ ಕಾರ್ಯಕರ್ತಿದ್ದಾರೆ, ಕಾಂಗ್ರೆಸ್ಸಿನ ನಾಯಕತ್ವ ಇದೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಮುಸಲ್ಮಾನರಿಗೆ ಮುಸಲ್ಮಾನರಿಗೆ ಒಂದು ದೇಶವನ್ನು ಬಿಟ್ಕೊಟ್ಟಂತ ಒಂದು ಕೀರ್ತಿ ಈ ಕಾಂಗ್ರೆಸ್ಸಿನ ನೇತೃತ್ವದ್ದು. ಇವತ್ತು ಎಲ್ಲವನ್ನು ಕೂಡ ಅವರಿಗೆ ಕೊಟ್ಟುಬಿಡಿ, ಎಲ್ಲ ಹಿಂದೂಗಳನ್ನು ಬಾಚಿ ಬರೆದು ಮಾಡಿ ಮುಸಲ್ಮಾನಿಗೆ ಕೊಟ್ಬಿಡಿ, ನಿಮ್ಗೆ ಆತ್ಮಕ್ಕೆ ತೃಪ್ತಿ ಸಿಗತ್ತೆ ಅನ್ನೋದಾದ್ರೆ. ಬಡವರ ಸಿಟ್ಟು ರಕ್ತಕ್ಕೆ ಬರೋದಕ್ಕಿಂತ ಮುಂಚಿತವಾಗಿ ತಮ್ಮ ಆಲೋಚನೆಗಳನ್ನು ದೂರ ಮಾಡದೆ ಹೋದ್ರೆ, ಬಡವರ ಸಿಟ್ಟು ರಕ್ತಕ್ಕೆ ಬರೋದನ್ನ ನಿಲ್ಲಿಸಿ ಸರಿಯಾದಂತ ರೀತಿಯೊಳಗೆ ಆಲೋಚನೆಯನ್ನು ಮಾಡದೆ ಹೋದ್ರೆ ಈ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆಗೋದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ನಿಮಗೆ. ಹಿಂದೂ ಮುಸಲ್ಮಾನ ಒಟ್ಟಿಗೆ ಹೋಗ್ಬೇಕು ಅಂದ್ರೆ ಅಪೇಕ್ಷೆ ಪಟ್ರೆ ನೀವು ಹೀಗೆ ದೂರ ದೂರ ಇದೆ ಅಂತೇಳಿ ದೂರ ಮಾಡುವಂತ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀರಿ ಕಾಂಗ್ರೆಸ್ಸಿನ ನೇತೃತ್ವ. ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನೀವು ಪಕ್ಷದ ರಾಜ್ಯದ ಅಧ್ಯಕ್ಷರಾಗಿದ್ದೀರಿ ಡಿ ಕೆ ಶಿವಕುಮಾರ್ ಅವರು. ಮುಸಲ್ಮಾನರು ಮಾತ್ರ ನಿಮ್ಮ ಪಾರ್ಟಿಯಲ್ಲಿ ಇದ್ದಾರಾ? ನಿಮ್ಮ ಪಕ್ಷದಲ್ಲಿ ಹಿಂದೂಗಳಿಲ್ವಾ? ಹಿಂದೂಗಳಿಗೆ ಬೆಲೆ ಇಲ್ವಾ? ಹಾಗಾದ್ರೆ ನಿಮ್ಮ ಪಕ್ಷದೊಳಗಡೆ ಬ- ಬಡವರು, ಹಿಂದೂ ಧರ್ಮದ ಬಡವರು ನಿಮ್ಮ ಪಾರ್ಟಿಯಲ್ಲಿ ಇಲ್ವಾ? ನಿಮಗೆ ಮತಗಳನ್ನು ಹಾಕ್ಲಿಲ್ವಾ ಅವರು? ಅವರಿಗೆ ಯಾಕೆ ನ್ಯಾಯ ಕೊಡೋದಿಲ್ಲ? ಹಾಗಾದ್ರೆ ಮುಸಲ್ಮಾನರಿಗೆ ಮಾತ್ರ ಮೀಸಲಾತಿ ಯಾಕೆ ಇದು? ಬಡವರು ಹಿಂದೂಗಳು ಧರ್ಮ, ಹಿಂದೂ ಧರ್ಮದಲ್ಲಿರುವಂತಹ ಬಡವರುಗಳಿಗೆ ಮೀಸಲಾತಿಗಳು ಬೇಡವಾ ಹಾಗಾದ್ರೆ? ಇದನ್ನ ಕೇಳಿದ್ರೆ ನಮ್ಮ ಮೇಲೆ ಎಫ್ ಐ ಆರ್ ಹಾಕ್ತೀರಿ ನೀವು, ಹಾಕಿ, ನಮಗೇನ್ ಬೇಜಾರಿಲ್ಲ. ಸುಮ್ ಸುಮ್ಮನೆ ಎಫ್ I R ಹಾಕಿಸ್ಕೊಳ್ಳೋ ಕಾಲ ದೂರ ಆಯ್ತು. ನೀವು ಮಾಡಬಾರ್ದಂತ ಅನಾಚಾರಗಳನ್ನು ಮಾಡ್ತಾ ಇದ್ರೆ ಕಾಂಗ್ರೆಸ್ಸಿನ ನೀತಿಗೆ ಬೆಂಕಿ ಹಚ್ಚೋ ಕೆಲಸವನ್ನು ನಾವು ಮಾಡ್ಬೇಕಾಗತ್ತೆ, ಮಾಡ್ಬೇಕಾಗತ್ತೆ. ಯೋಚನೆ ಮಾಡಿ ತೀರ್ಮಾನಗಳನ್ನು ಮಾಡಿ, ಯೋಚನೆ ಮಾಡಿ ಸರ್ಕಾರವನ್ನು ರಚನೆ ಮಾಡಿದಿರಿ, ಆ ಯೋಚನೆ ಮಾಡಿ ಕಾರ್ಯವನ್ನು ಮಾಡಿ. ಇಂದಿರಾ ಗಾಂಧಿಯವರ ನಡವಳಿಕೆಗೆ ತಕ್ಕಂತೆ ತಾವು ಕಾರ್ಯವನ್ನು ಮಾಡಬೇಡಿ, ಸರ್ವಾಧಿಕಾರಿ ಮನೋಭಾವನೆಯಿಂದ ಕಾರ್ಯವನ್ನು ಮಾಡಬೇಡಿ. ಏನ್ ಬೇಕಾದ್ರೂ ಮಾಡಿದ್ರು ಮಾಡಬಹುದು. ಮುಸಲ್ಮಾನಿಗೆ ಕೊಟ್ರೆ ಯಾವನ್ ಕೇಳ್ತಾನೆ ಅಂತ ಹೇಳಿದ್ರೆ ಎರಡು ಬಿಡ್ತಾರೆ ಈ ರಾಜ್ಯದ ಜನ. ಬಡವರು ನಿಮ್ ಜೊತೆಗೆ ನಿಲ್ಲೋದಿಲ್ಲ. ನಿಮ್ಮ ಕಪಾಳ ಮೋಕ್ಷ ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ ಬಡವರು ಇವತ್ತಿನ ಈ ಸಮಾಜದಲ್ಲಿ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಂಡು ಕಾರ್ಯವನ್ನು ಮಾಡಿ ಅನ್ನುವಂಥ ಮಾತನ್ನ, ಎಚ್ಚರಿಕೆಯ ಮಾತನ್ನ ಈ ಸಂದರ್ಭ ಹೇಳ್ತಾ.